ಮೊದಲಿಗೆ ಬಿಸಿನೀರನ್ನ ಕಾಯಿಸ್ಕೋಬೇಕು. ಬಿಸಿನೀರು ಕಾಯಿಸ್ಕೊಂಡು ಹೋದ್ಮೇಲೆ ಅದಕ್ಕೆ ಅಕ್ಕಿ ಹಸಿಟ್ಟನ್ನ ಹಾಕೋಬೇಕು. ಹಸಿಟ್ಟು ಹಾಕೊಂಡ್ಮೇಲೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅದು ಗಟ್ಟಿ ಆಗೋದಕ್ಕೆ ಬಿಡಬಾರ್ದು. ಫಸ್ಟು ಸೌಟಲ್ಲಿ ಇದು ಮಾಡ್ಕೊಂಡು ಆಮೇಲೆ ಕೈಯಲ್ಲಿ ಕೂಡ ಮಿದಿಸ್ಕೋಬೇಕು. ಅಕ್ಕಿ ರೊಟ್ಟಿ ಎಲ್ಲ ನಮಗೆ ಮಾಡೋಕ್ಕೆ ಬರಲ್ಲ, ನಮ್ಮಮ್ಮ ಮಾಡ್ತಾ ಇದ್ದಾರೆ, ಅವರೇ ಟೀಚ್ ಮಾಡ್ತಾರೆ. ನೋಡೋಣ ಬನ್ನಿ ಹೆಂಗೆ ಮಾಡ್ತಾರೆ ಅಂತ.
ಒಂಚೂರು ಎಣ್ಣೆ ಹಾಕೊಂಡು ಅದನ್ನ ಗಟ್ಟಿ ಆಗ್ದಿರಂಗ್ ಮಿದಿಸ್ಕೋಬೇಕು. ಈ ಗೋಧಿ ಹಿಟ್ಟು ಚಪಾತಿಗೆ ಹೇಗೆ ಲಟ್ಟಿಸ್ಕೊಳ್ತೀವಿ ಆ ರೀತಿ ತಾನೆ?
ಹಾ, ಈಗ ಒಂಚೂರು ಗಾಳಿ ಬಿಡ್ತಾನೆ ಮಿತಿಸ್ಬೇಕು. ಈಗ ಮಿತಿಸಿದ್ರೆ ಸ್ಮೂತ್ ಆಗಿ ಇದು ಬರುತ್ತೆ. ಒಂದ್ ಐದು ನಿಮಿಷ
ನೆನೆ ಹಾಕ್ಬಿಡ್ಬೇಕು.
ಐದರಿಂದ ಹತ್ತು ನಿಮಿಷ.
ಅಂತ ಹಸಿಟ್ನ ಒಂದ್ ಸ್ವಲ್ಪ ಅಕ್ಕಿ ಹಿಟ್ಟನ್ನೇ ಹಾಕೊಂಡ್ ಹಾಕೊಂಡು ಈ ರೀತಿ ತಟ್ಕೊಳ್ತಾ ಇದ್ದಾರೆ. ಈಗೆಲ್ಲ ಈಸಿ ವರ್ಷನ್ ಬಂದ್ಬಿಟ್ಟಿದೆಯಲ್ವಾ, ಹಾಗಾಗಿ ಕೈಯಲ್ಲಿ ತಟ್ಟೋದಿಲ್ಲ, ಲಟ್ಟಣ್ಗೆಲೆ ತಿಡ್ಕೋತಾ ಇದ್ದಾರೆ.
ನೋಡಮ್ಮ, ಇವಾಗ ಉಪ್ತೈತೆ. ವಾವ್ ಅಮ್ಮ, ಇಲ್ಲಿ ನೋಡಿಲಿ.
ಶೇಪ್ಗೋಸ್ಕರ ಈ ರೀತಿ ಪ್ಲೇಟ್ ಇಟ್ಕೊಂಡು ಇದ್ ಮಾಡ್ಕೊಳ್ತಾ ಇದ್ದಾರೆ. ಹಂಚ್ ಕಾದಿದೆ, ಅದಕ್ಕೆ ತರ ಹಾಕೊಂಡು ತಿರ್ ಸುಟ್ಕೋಬೇಕು.
ಇದು ತಿರ್ವಾಕೊಂಡಾದ್ಮೇಲೆ ಒದ್ದೆ ಬಟ್ಟೆಲಿ ಈ ಥರ ಎಣ್ಣೆ ಹಾಕಲ್ಲ, ನೀರನ್ನೇ ಈ ಥರ ಟ್ಯಾಪ್ ಮಾಡ್ಕೊಂಡು ಬರಬೇಕು. ಈ ಥರ ಮಾಡೋದ್ರಿಂದ ಉಬ್ಬುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನನಗೂ ಮಾಡೋದಕ್ಕೆ ಬರಲ್ಲ ಅಕ್ಕಿ ರೊಟ್ಟಿ ಆ್ಯಕ್ಚುಲಿ, ಇದು ನಮ್ಮಮ್ಮ ಮಾಡಿರೋದು. ಈ ರೀತಿ ಹಂಚಿನ ಮೇಲೆ ಸುಟ್ಕೊಂಡಾದಮೇಲೆ ನೆಕ್ಸ್ಟು ಗ್ಯಾಸ್ ಮೇಲೇ ಈ ಥರ ಸುಟ್ಕೋಬೇಕು. ಈ ಥರ ಸುಟ್ಕೊಳ್ಳೋದ್ರಿಂದ ಹಳ್ಳಿ ಸ್ಟೈಲ್ ಬರುತ್ತೆ ಅಂತ ಏನೋ ಗೊತ್ತಿಲ್ಲ. ಗ್ಯಾಸ್ ಮೇಲೆ ಸುಟ್ಕೊಂಡ್ರು. ಸುಟ್ಕೊಂಡು ಎರಡು ಸೈಡೂ ಬೇಯಿಸ್ಕೊಂಡು ಸ್ಮೂತಾಗಿ ಬಂದಿತ್ತು ಗೈಸ್. ಎಷ್ಟು ಸ್ಮೂತ್ ಬಂದಿತ್ತು ಅಂದರೆ, ಏನು ಇನ್ನೊಂದು ಈ ಟಿಪ್ಸ್ ಏನಂತ ಅಂದರೆ, ನೀವು ಕೈಯಲ್ಲಿ ತಟ್ಟಿದ್ರೆ ಗಟ್ಟಿ ಬರುತ್ತೆ ರೊಟ್ಟಿ, ಲಟ್ಟಣಿಗೆಯಲ್ಲಿ ಈ ಥರ ಸುಟ್ಕೊಂಡ್ರೆ ಸ್ಮೂಲ್ ಸ್ಮೂತ್ನೆಸ್ ಬರುತ್ತೆ. ನಾವು ಎರಡು ಟೈಪೂ ಟ್ರೈ ಮಾಡಿದ್ವಿ ನೋಡಿ. ಇದು ಕೈಯಲ್ಲಿ ಫಸ್ಟು ಇದು ಮಾಡಿದ್ವಿ, ಅದು ಲಟ್ಟಣಿಗೆಲಿ ಇದು ಮಾಡಿಕೊಂಡ್ರು.
ಬರ್ತಾ ಇಲ್ಲ ಅಲ್ಲಿ ಮುಂದಕ್ಕೆ.
ಇದು ಲಾಸ್ಟಲ್ಲಿ ಅಂದ್ಬಿಟ್ಟು ಎರಡು ಟೈಪು ತೋರ್ಸೋಣ ಅಂದ್ಬಿಟ್ಟು ಕೈಯಲ್ಲಿ ತಟ್ತಾ ಇದ್ದಾರೆ. ಬಟ್ ಕೈಯಲ್ಲಿ ಗಟ್ಟಿ ಬಂದಿತ್ತು, ಅಷ್ಟು ಸ್ಮೂತ್ನೆಸ್ ಬಂದಿಲ್ಲ. ಲಟ್ಟಣಿಗೆಯಲ್ಲಿ ನಾವು ತೀಡ್ಕೊಳೋದ್ರಿಂದ ಸ್ಮೂತ್ನೆಸ್ ಬಂತು. ಮಕ್ಕಳು ತಿನ್ನೋದಕ್ಕೂ ಅದು ಬೆಸ್ಟ್ ಅಂತ ಹೇಳ್ಬೋದು. ನಮ್ಗೆ ಗಟ್ಟಿ ಇರಬೇಕು, ರೊಟ್ಟಿ ಟೈಪೇ ಇರಬೇಕು ಅನ್ನೋರು ಕೈಯಲ್ಲೇ ಈ ಥರ ತಟ್ಕೊಳ್ಳಿ. ಫೈನಲಿ ಅಕ್ಕಿ ರೊಟ್ಟಿ ರೆಡಿ ಆಯಿತು. ಇದಕ್ಕೆ ಟೊಮೊಟೊ ಚಟ್ನಿ ಮಾಡಿದರು. ಟೊಮೊಟೊ ಚಟ್ನಿನೂ ಚೆನ್ನಾಗಿರುತ್ತೆ, ಇಲ್ಲ ಉಪ್ಸಾರಿಗೆ ಗೊಡ್ಗಾರ ಅದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈ ಅಕ್ಕಿ ರೊಟ್ಟಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಟೊಮೊಟೊ ಚಟ್ನಿ ತಿಂತಿದ್ರೆ ಸೂಪರಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಮತ್ತು ಯಾರಿಗೆಲ್ಲ ಇಷ್ಟ ಆಗುತ್ತೆ ಈ ಥರ ಹಳ್ಳಿ ಸ್ಟೈಲ್ ಫುಡ್ಸ್ ಎಲ್ಲ, ಅವರೆಲ್ಲ ಹೋಗಿ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಮತ್ತು ಇನ್ನೂ ಈ ಥರ ರೆಸಿಪಿಗಳಿಗೆ ವೇಟ್ ಮಾಡಿ. ಮತ್ತೆ ಸಿಗುವ, ಬಾಯ್.